ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ಪ್ರೀತಿ ನಗುತ್ತಿರಲಿ, ಬಾಳು ಬೆಳಗಿರಲಿ. ನೀವೆಂದು ಇರಬೇಕು ಸಂತೋಷ.
Hi friends, welcome back to my channel PRITAMA VLOGS. ಹೇಗಿದ್ದೀರಾ ಫ್ರೆಂಡ್ಸ್? I hope ಎಲ್ಲರೂ ಮಸ್ತಾಗಿದ್ದೀರ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್ ಬರ್ರಿ, ನಾನು ಎಲ್ಲಿದಾವನಪ್ಪ ಅಂತಂದರೆ ಡ್ಯೂಟಿಗೆ ಹೊಂಟಿದ್ದೆ. ಡ್ಯೂಟಿಗೆ ಹೋಗ್ಬೇಕಂದ್ರೆ ಈಗ ಗಾಡಿ ಒಂದು ಹವಾ ಹೋಗೈತಿ ಹಿಂದಿಂದ, ಅಲ್ಲಿ ಹವಾ ಹಾಕ್ಸಾಕ್ ಬಿಟ್ಟೇನಿ. ಅದನ್ನು ತೋರ್ಸ್ಬೇಕಂತ ಮಾಡಿದ್ದೆ, ಬಟ್ ಇಲ್ಲಿ ಮಂದಿ ಅದಾರ. ಅಟ್ ಹವಾ ಹಾಕಿಸ್ಕೊಂಡು ಆಮೇಲೆ ಇದನ್ನು ಏನಪ್ಪ ಅಂದ್ರೆ ಪೆಟ್ರೋಲ್ ಹಾಕಿಸ್ಕೊಂಡು ಹೋಗ್ಬೇಕಂತೇಳಿ ಇಲ್ಲಿ ನಿಂತೀನಿ ನಾನು ಪೆಟ್ರೋಲ್ ಬಂಕ್ ಕಡೆ. ಬರ್ರಿ, ಹವಾ ಹಾಕಿಸ್ಕೊಂಡು ಸ್ಕೂಟಿ ಹೊಡ್ಕೊಂಡು ಹೊಂಟಿದ್ದೆ, ಬಟ್ video ಮಾಡೋಕ್ಕಾಗಿಲ್ಲ. ಯಾಕಂದ್ರೆ ಒಬ್ಬಾಕೆ ಅಲ್ರಿ, ಹೆಂಗಾರ ಮ್ಯಾನೇಜ್ ಮಾಡ್ಕೋಬೇಕು. ಅದಕ್ಕೋಸ್ಕರ ಬರ್ರಿ ಈಗ ಹೋಗೋಣಂತ. ನಾವು ಹೋಗಿಂದ ಅಲ್ಲೇ ಸಿಗ್ತೇನಂತ ನಾನು ನಿಮ್ಗೆ ಏನಿದ್ದಿದ್ದು. ಯಾಕಂದ್ರೆ ಈಗ ಆಲ್ರೆಡಿ ಭಾಳ ಟೈಮ್ ಆಗಿಬಿಟ್ಟೈತಿ. ಟೈಮ್ ಬಂದು 12, ಸಾರಿ 9:12 ಆಗೈತಿ. ಹೋಗೋಣಂತ ಹೋಯ್ಕಾರ ಫುಲ್. ಈಗ ನಾನು ಇರೋದು ನೋಡ್ರಿ ಇಲ್ಲಿ ಫುಲ್ ನಡು ರೋಡ್ನ್ಯಾಗ ಅದ ನಾನು. ಬರ್ರಿ ಹೋಗೋಣಂತ. ಹೋಗಿ ಅಲ್ಲಿ ಏನಿತ್ತು ಫುಲ್ ಕನ್ಫರ್ಮ್ ಆಗಿ ಇದನ್ನು ಮಾಡೋಣಂತ. ಒಂದು ನಿಮಿಷ. ನನ್ನ ಸುತ್ತಮುತ್ತಲಿನ ವ್ಯೂ ಹೇಗಿದೆ. ಗಾಡಿ ಹೋದ್ರೆ ಅಲ್ಲಿ ಒಳಗೈತ್ರಿ. ಅಲ್ಲೇ ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನನ್ನ ಫ್ರೆಂಡ್ ಕರ್ಕೊಂಡು ಹೊಂಟಿದ್ದೆ ನಾನು. ಅವರೇ ಹೋಗಿ ಪೆಟ್ರೋಲ್ ಹಾಕಿಸ್ಕೊಂಡು. ಓಕೆ ಹೋಗೋಣಂತ. ಬರ್ರಿ, ಆಮೇಲೆ ಸಿಗ್ತೇನಂತ ನಾನು ನಿಮಗೆ. ಓಕೆ ಫ್ರೆಂಡ್ಸ್ ಬರ್ರಿ, ಹೊಂಟೇವಂತೀಗ. ಟೈಮ್ ಭಾಳ ಆಗೈತಿ, ಅದ್ರ ಸಲುವಾಗಿ ಹೋಗೋಣಂತ. ನಮ್ಮ ಫ್ರೆಂಡ್ ಗಾಡಿ ಹೊಡ್ಯಾಕತ್ತಾರು, ನಾ ಹಿಂದೆ ಕುಂತ್ಕೊಂಡ video ಮಾಡತ್ತೀವಿ. ಯಾಕಂದ್ರ video ಮಾಡಾಕ ನನ್ಗೆ ಗಾಡಿ ಹೊಡ್ಕೊತ ಆಗುದಿಲ್ಲ. ಅದ್ರ ಸಲುವಾಗಿ ನಮ್ಮ ಫ್ರೆಂಡ್ ಹೊಡ್ಯಾಕತ್ತಾರು, ನಾವು ಗಾಡಿ ಹಿಂದೆ ಕುಂತ್ಕೊಂಡ video ಮಾಡಾಕತ್ತೀವಿ. ಬರ್ರಿ ಹೋಗೋಣಂತೀಗ. ಹೋಗಿ ನಾ ನಿಮ್ಗೆ ಮಧ್ಯಾಹ್ನ ಮೇಲೆ ಹತ್ತಿ ಸಿಗ್ತೇನೆ ಅಂತ. ಯಾಕಂದ್ರ ಹೊರಗೆ ಬಂದಿರ್ತೇನೆ ಅವಾಗ. ಬರ್ರಿ ಹೋಗೋಣ.
ನಿನಗೇನಂದ ನಾನು?
ಚಪ್ಪಗೈತೆ, ಅದಾಗೈತೆ, ಇದಾಗೈತೆ ಅಂತೇಳಿ.
ಹಾಂ, ಮತ್ತೇನನ್ನಿ?
ಅಷ್ಟ.
ಇದು ನಂದಲ್ಲ, ನಿಮ್ಮ ಒಂದು ಇದು ಫೋನು. ನನ್ನ ಸ್ವಿಚ್ ಆಫ್ ಆಗೈತೆ ಅಂತ ಹೇಳಿನಿ ನಾನು.
ಅಕ್ಕ ಇನ್ನ ಹೇಳತ್ತ ನಾನು.
ಏನಂತ?
ಏನಂತಿ?
ಹಾಂ ಹಾಂ, ಚಂದದ ಹೇಳ. ಏನು ಕೊಡ್ಸೋದೇ ಇಲ್ಲ ನಿನಗೆ.
ಕೊಡಿಸ್ಲಿಕ್ಕಂದ್ರ ಬಿಡ.
ಹಾಂ.
ಮನ್ಯಾಗ ಊಟ ತಿಂತಾನ.
ಹಾಂ, ತಿನ್ನೋಗು. ನಾನು ಏನು ಕೇಳಕ್ಕೆ ನಾವು ಬನ್ನಿ.
ಬಿಡ, ತಿಂತಾನ.
ಹಾಂ, ನಾನು ಏನಾರು ಕೇಳಿದೆ ಅಂದ್ರೆ ಹೇಳ್ತೇನೆ ನಿನಗೆ.
ಏನು ಕೇಳಿ ಬಿಡ.
ಅದ ನೀ ನಾನು ಏನಾರು ಕೇಳಿದೆ ಅಂದ್ರೆ ಹೇಳ್ತೇನೆ ನಿನಗೆ ಅನ್ನಿ.
ಅಲ್ಲ, ಬಿಡ.
ಏನು ಬಿಡಲಿ?
ಅದು ಆಗೈತೆ, ಫೋನ್ ಸ್ವಿಚ್ ಆಫ್ ಆಗೈತೆ, ಫೋನ್ ಸ್ವಿಚ್ ಆಫ್.
ನೋಡಿದ ಅಲ್ಲ, ಅದ ನನ್ನ ಫೋನ್ದ ಸ್ವಿಚ್ ಆಫ್ ಆಗೈತೆ. ನೋಡಿಲ್ಲ, ಪೂರ ಸ್ವಿಚ್ ಆಫ್ ಆಗೈತೆ ಅದ. ಬಂದಾಕತ್.
ತೋರ್ಸ ಕೊಡು. ಏನಾರ ಒತ್ತಕ್ಕ ಹಚ್ಚಿ ಕೊಡ ನಾನು.
ನೋಡು ನೋಡು.
ಹಚ್ಚಿ ಕೊಡ.
ನೋಡ್ರಿ ಇಲ್ಲಿ.
ಹಚ್ಚಿ ಕೊಡ.
ಹಚ್ಚಿ ಕೊಡಕ್ಕೆ ಸ್ವಿಚ್ ಆಫ್ ಆಗೈತೆ ಅದ. ಏನು ಹಚ್ಚದೇ ಇಲ್ಲ ಅದ.
ಅನ್ನ ಸ್ವಿಚ್ ಆಫ್ ಆಗುದ ಹಚ್ಚನತ್ತ ನಾನು.
ಹಚ್ಚಕ್ಕೆ ಏನು ಹಚ್ಚಲ್ಲ ಇದನ್ನು, ಸ್ವಿಚ್ ಆಫ್ ಆಗೈತೆ ಅದ ಪೂರ.
ಹಚ್ಕೊಡು.
ಹಚ್ಚಕ್ಕೆ ಏನಿಲ್ಲ ಲೇ, ಸ್ವಿಚ್ ಆಫ್ ಆಗೈತೆ ಅದು ನೋಡಲ್ಲಿ ಪೂರ.
ಸ್ವಿಚ್ ಆಫ್ ಆಗುದ ಹಚ್ಚನತ್ತ ನಾನು.
ಸ್ವಿಚ್ ಆಫ್ ಆಗಿದೆ, ಹಚ್ಚಕ್ಕೇನು ನಿಕ್ತಾ ಬರ್ತದೆ ನನಗೆ ಚಾರ್ಜ್.
ಮತ್ತೆ ಓಡಿಸ್ ಬೀಳಿಸ್ಕೊಂಡು ಓಡಿಸ್ತಾನ ನೀನು.
ಏನ?
ಬೀಳಿಸ್ಕೊಂಡು ಓಡಿಸ್ತಾನ ನೀನು.
ಏನು ಬೀಳಿಸ್ಕೊಂಡ?
ನೀನ.
ಹ್ಞೂ, ಏನಿದೆಯಾ?
2,000 years later.
Hi friends, ಬರ್ರಿ. ಏನಪ್ಪ ಅಂತಂದ್ರೆ ಈಗ ನಾನು ಡ್ಯೂಟಿಗೆ ಹೊಂಟೇನಿ. ಡ್ಯೂಟಿಗೆ ಹೋಗಿ ಬರ್ಬೇಕಂದ್ರ ಇವತ್ತ ರಾತ್ರಿ ಎಷ್ಟಪ್ಪ ಅಂದ್ರ 9:30, 9:45ಕ್ಕಂದ್ರ ನಾನು ಇವತ್ತ ಲೈವಿಗೆ ಬರಾಕತ್ತೀನಿ. ಎಲ್ಲರೂ ಬರ್ರಿ ಅಂತ ಇನ್ಫಾರ್ಮೇಶನ್ ಕೊಡಾಕತ್ತೇನಿ. ಪ್ಲೀಸ್ ಎಲ್ಲರೂ ಈ ವಿಡಿಯೋನ ನೋಡಾರ ನನ್ನ ಲೈವಿಗೆ ಇದನ್ನ ಹಾಕ್ತೀರ ಅಂತ ಅನ್ಕೊಂಡೇನಿ. ಯಾಕಪ್ಪ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೋರಿ. ಫಸ್ಟ್ ಹೇಳ್ಬೇಕಂದ್ರ ಸಬ್ಸ್ಕ್ರೈಬ್ ಆದ್ರೆ ಅಂದ್ರೆ ನಾನು ಲೈವಿಗೆ ಬಂದು ಏನ್ ಬೇಕಾದ್ರೂ ಕ್ವಶನ್ ಕೇಳ್ಬೋದು ನೀವು. ಅದಕ್ಕೋಸ್ಕರ ಬರ್ರಿ. ಬಂದ್ರಿ ಅಂದ್ರೆ ಬೆಸ್ಟ್ ಆಗ್ತೈತಿ. ಆಮೇಲೆ ಪ್ಲೀಸ್ ಲೈಕ್ ಮಾಡೋದನ್ನ ಮಾತ್ರ ಮರ್ಯಾಕೆ ಹೋಗ್ಬೇಡ್ರಿ ಅಂತ ಹೇಳ್ತಾ ಬರ್ರಿ ಈ ವಿಡಿಯೋವನ್ನ ಕಂಟಿನ್ಯೂ ಮಾಡೋಣಂತ. ಇನ್ನೊಂದು ಸ್ವಲ್ಪ ಹೊತ್ತಿಗೆ ಎಲ್ಲಿಗಪ್ಪ ಅಂದ್ರ ಹೊಂಟೇವಿ ಈಗ ಕೆಲ್ಸಕ್ಕೆ. ನೋಡ್ರಿ, ಫುಲ್ ಗಾಡಿ ಮೇಲೆ ಹೊಂಟೇನಿ ನಾನು. ಆ್ಯಕ್ಚುಲಿ ಹೇಳ್ಬೇಕಂದ್ರ ನಮ್ಮ ಫ್ರೆಂಡ್ ಮೊನ್ನೆ ಹೇಳಿದ್ನಲ್ರಿ, ಅವ್ರ ಕರ್ಕೊಂಡು ಹೊಂಟಾರು ಗಾಡಿ ಮೇಲೆ. ಹೋಗೋಣಂತ ಬರ್ರಿ. ಹೋಯ್ಕಾರ ಅಲ್ಲೇ ನಿಮ್ಗೆ ಸಿಗ್ತೇನೆ. ಆಗ ಸಿಡ್ಲ ಬಡ್ದಂಗ ಐತಿ ನನ್ನ ಎದಿಯಾಗ, ಮನಸ್ಸಾತ ನಿನ್ನ ಮ್ಯಾಗ. ಬರ್ರಿ ಫ್ರೆಂಡ್ಸ್, ನೋಡ್ರಿ ಇಲ್ಲಿ ನಾನು ಮನೆಗೆ ಬಂದೇನೀಗ. ಇವ್ರು ನೋಡ್ರಿ ಇಲ್ಲಿ ಏನೇನೋ ಮಾಡಾಕತ್ತಾರ, ಏನು ತಿನ್ನಾಕತ್ತಾರಪ್ಪ ಅಂತ ಅನ್ನಕ್ಕೆ ಹೋಗ್ಬೇಡ್ರಿ. ಇಲ್ಲಿ ನೋಡ್ರಿ, ನಾನು ಬರುತ್ ಮುಂದೆ ಅಂದ್ರೆ ಡ್ಯೂಟಿಯಿಂದ ಬರುತ್ ಮುಂದೆ ಫುಲ್ ಸಂತೆ ಎಲ್ಲ ಮಾಡ್ಕೊಂಡು ಬಂದಿದ್ದೆ. ಸಂತೆ ಎಲ್ಲ ಮಾಡ್ಕೊಂಡ್ಬಂದು ಇವ್ರ ನಾಳೆ ಅಥವಾ ನಾಡ್ದಲ್ಲ, ಹಾಂ ನಾಡ್ದ ಇವರು ಊರಿಗೆ ಹೊಂಟಾರ, ಇವರು ಹೊಂಟಾರ ಬೆಂಗಳೂರಿಗೆ. ಅದ್ರ ಸಲುವಾಗಿ ಇವನ್ನೆಲ್ಲ ತೊಗೊಂಬಂದಿದ್ದೆ ನಾನು. ಅಂದ್ರೆ ಅವ್ರಿಗೆ ಮಾಡಿ ಕಟ್ಟಬೇಕಲ್ರಿ, ಅದ್ರ ಸಲುವಾಗಿ ನಾನು ಬಂದಿದ್ದೆ. ನೋಡಿರಿ ಹಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ತಡ್ರಿ ಒಂದು ಸೆಕೆಂಡ್, ಲೈಕ್ ಮಾಡಿರಿ ಅಂತ ಹೇಳ್ತಾ, ಲೈಕ್ ಮಾಡಿರಿ ಅಂತ ಹೇಳ್ತಾ ಪ್ಲೀಸ್ ಸಬ್ಸ್ಕ್ರೈಬ್ ಕೂಡ ಮಾಡಿರಿ.
ಏನಾಗಿಲ್ಲ.
ಹೇಳ್ಬೇಕಂದ್ರೆ ನೋಡ್ರಿ ಇಲ್ಲಿ ಫುಲ್ ಎಲ್ಲು ಇಷ್ಟು ಗ್ರೂಪಲ್ಲೇ ಕೂತ್ಕೊಂಡು ಪಾಪ್ಕಾರ್ನ್ ತಿನ್ನಾಕತ್ತೀವಿ.
ಹಾಂ, ನೀರು ಬೇಕಾ? ನೀರು ಜಾಸ್ತಿ ಕುಡಿಬಾರ್ದು ಇದಕ್ಕೆ, ಮತ್ತೆ ಇಸಿ ಬರ್ತೈತಿ.
ಇಲ್ಲಿ ನೋಡ್ರಿ ಪಾಪ್ಕಾರ್ನ್ ಮಾಡಿದ್ವಿ. ಪಾಪ್ಕಾರ್ನ್ ಮಾಡಿ ಫುಲ್ ಹೊಡ್ಯಾಕತ್ ಬಿಟ್ಟಾರ ಇವ್ರಂತೂ ನಮ್ಮನ್ನು ಬಿಟ್ಬಿಟ್ಟು. ನಾವು ತಿನ್ನೋಣ್ರಿ ಬರ್ರಿ. ಬ್ಯಾಸ್ರ ಆಗ್ಬಿಟ್ಟೈತಿ ಬಸ್ನ್ಯಾಗ ಅಡ್ಡಾಡಿ ಅಡ್ಡಾಡಿ. ಅವ್ರು ನೋಡ್ರಿ ಅಲ್ಲಿ ಹೆಂಗೆ ನಿಂತಾರ, ಈಗ ಜಳಕ ಮಾಡ್ಯಾರ. ಹಂಗೆ ಎಲ್ರಿಗೂ ಮಣ್ಣೆತ್ತನ ಅಮಾವಾಸ್ಯೆಯ ಹಾರ್ದಿಕ ಶುಭಾಶಯಗಳು ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. Hello, excuse me, wishing wish
S, ಹಾಂ, ಆರ್ಥಿಕ ಶುಭಾಶಯಗಳು ಎಲ್ಲರಿಗೂ ಮಣ್ಣೆತ್ತಿನ ಅಮಾವಾಸ್ಯೆಯ.
ಉಲ್ಟಾ ಹೇಳ್ತದೆ ಇದು.
ಬಾಯ್ ಬಾಯ್.
ನೀ ಹೇಳ ಪಾಪ. ಮಣ್ಣೇತನ
ಮನ್ನೆತನ
ಅಮಾವಾಸ್ಯೆಯ
ಅಮಾವಾಸ್ಯೆನ
ಹಾರ್ದಿಕ
ಹಾರ್ದಿಕ ಹಬ್ಬಗಳು ಹಬ್ಬದ
ಹಬ್ಬದ ಶುಭಾಶಯಗಳು.
ಶುಭಾಶಯಗಳು.
ಹಬ್ಬಗಳು ಅನ್ನಾಗತ್ತಾನ್ರಿ, ಶುಭಾಶಯಗಳು ಅನ್ನಕ್ಕೆ ಹೋಗಿ ಹಬ್ಬಗಳು ಅಂತಾನ. ಓಕೆ ನೋಡ್ರಿ, ನಮ್ಮ
ಅವನಂತ ಮಗ ಅದನ್ರಿ, ಏನು ಮಾಡೋಕ್ಕಾಗಲ್ಲ. ಹ್ಞೂ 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 ಮಾಡು ಮಾಡು, ನೀ ನಾಟಕ ಮಾಡಿ.
ನೋಡ್ರಿ ಹೆಂಗೆ ಅನ್ನಿಸ್ತಂತೆ ಕಮೆಂಟ್ ಮಾಡಿರಿ. ಹಂಗೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಹಂಗೆ ಬೆಲ್ಲೈಕನ್ ಮೇಲೆ ಒತ್ತಿ ಆಲ್ ಮೇಲೆ ಕ್ಲಿಕ್ ಮಾಡಿರಿ ಅಂತ ಹೇಳೋಕೆ ಇಷ್ಟಪಡ್ತೀನಿ. ಯಾಕಪ್ಪ ಅಂದ್ರೆ ನಾನು video ಹಾಕಿದ ತಕ್ಷಣ ನಿಮಗೆ ಫಟ್ ಅಂತೇಳಿ ನೋಟಿಫಿಕೇಷನ್ ಬರ್ತೈತಿ, ಅವಾಗ ನೀವು ಮೊದಲು ನೋಡ್ಬೋದು. ಸಾರಿ, ನಾನು ಲೈವಿಗೆ ಬರ್ತೀನಿ ಅಂತ ಹೇಳಿದ್ದೆ ಎಕ್ಸಾಕ್ಟಾಗಿ, ಬಟ್ ಲೈವಿಗೆ ಬರೋಕ್ಕಾಗಲಿಲ್ಲ. ಯಾಕಂದ್ರೆ ಇದನ್ನು ಆತ್ರಿ, ಬರೀ ಸಂತಿ ಮಾಡ್ಕೊಂಬರೋದು ಫುಲ್ ಬ್ಯುಸಿ ಆಗಿಬಿಟ್ಟೈತಿ ಇವತ್ತು.
ಯಾವಾಗ ಹೇಳಿದ್ದೆ ಲೈವಿಗೆ ಬರ್ತೀನಿ? ಹಾಕೆ video ಮತ್ತೆ ಹಾಕಲು ಯಾಕೆ ಟೆನ್ಷನ್ ತೊಗೊಳಂತಿ?
ಮುಂಜಾನೆ ಆಯ್ತು ಆಗುತ್ತೆ. ಓಕೆ ಬರ್ರಿ, ನಾವೀಗ ಏನಾರ ಅಡುಗೆ ಮಾಡೋದು ಮುಂದೆ ಸಿಗ್ತೇವಂತ. ಯಾಕಂದ್ರೆ ಇನ್ನೂ ಏನೇನು ಅಡುಗೆ ಮಾಡಿಲ್ಲ, ಬರೀ ಜಸ್ಟ್ ಪೂಜೆ ಅಷ್ಟಾಗೈತಿ. ಹಂಗೆ ನಾನು ನಿಮಗೆ ಪೂಜೆದನ್ನು ತೋರಿಸ್ಬೇಕ್ರಿ, ಬರ್ರಿ. ನೋಡ್ರಿ ನಮ್ಮ ಪೂಜೆ ಹೆಂಗಾಗೈತೆ ಅಂತೇಳಿ ಪ್ಲೀಸ್ ಕಮೆಂಟ್ ಮಾಡಿರಿ. ಹಂಗೆ ಭಾಳ ಏನು ಜಾಸ್ತಿ ಓವರಾಗಿ ಮಾಡಿಲ್ಲ, ಯಾಕಂದ್ರೆ ಅವಸರದಾಗ ಬಂದು ಅವಸರದಾಗ ಮಾಡೈತ್ರಿ ಅದನ್ನು. ಹಂಗೆ ಅನಿಸ್ತಂದು ಕಮೆಂಟ್ ಮಾಡಿರಿ.